ಬೆಳಗಾವಿ ಸಾಹುಕಾರ್ ವಿರುದ್ಧ ಸೇಡು ತೀರಿಸಿಕೊಳ್ತಾರ dk shivakumar? ತಮ್ಮ ವಿರುದ್ಧ ಹೇಳಿಕೆ ಕೊಟ್ಟ ಸತೀಶ್ ವಿರುದ್ಧ ನೋಟಿಸ್ ಅಸ್ತ್ರ. ಸತೀಶ್ ಜಾರಕಿಹೊಳಿಗೆ ಶೋಕಾಸ್ ನೋಟಿಸ್ ನೀಡೋ ಪ್ಲಾನ್ ಮಾಡ್ತಾ ಇದ್ದಾರೆ. ಪಕ್ಷದ ಶಿಸ್ತು ಸಮಿತಿಯಿಂದ ನೋಟಿಸ್ ನೀಡೋದಕ್ಕೆ dk shivakumar ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಪಕ್ಷದ ಅಧ್ಯಕ್ಷರ ಬದಲಾವಣೆ ಸಂಬಂಧ ಸತೀಶ್ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೊಡ್ತೀವಿ, ಅದಕ್ಕೇನು ಉತ್ತರ ಬಂದರೆ ಏನು ಭಾಳ ದೊಡ್ಡ ನೋಟಿಸ್ ಕೊಟ್ಟರೆ ಏನು ಭಾಳ ದೊಡ್ಡ ಆಗತ್ತೆ, ಕೊಡುವಂಥ ಅವ್ರಿಗೆ ಅಧಿಕಾರ ಇದೆ, ಕೊಟ್ಟಿದ್ದೀವಿ. ನಿನ್ನೆ ಕೂಡ ಹೇಳಿದ್ದೀನಿ ನಾನು, ಮುಂಜಾನೆ ನಮ್ಮನ್ನು ಪತ್ರಿಕೆಯವರ ಹೀರೋ ಮಾಡ್ತಾರೆ, ಸಂಜೆಗೆ ವಿಲನ್ ಆಗುವಂಥ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗ್ತದೆ. ಇದಾಗಬಾರ್ದು, ನಿಮ್ಮದು ಕೂಡ ಜವಾಬ್ದಾರಿ ಇದೆ. ನಾವು ಹೇಳಿದ್ದೇನು ನಿನ್ನೆ ನೀವು ಕೇಳಿದ್ದು ಕೇಳ್ಕೊತ ಹೋಗಿದ್ದೀವಿ, ಅದು ನಮ್ಮ ವರ್ಷನಂತ ನೀವು ಹೇಳಿದಿರಿ, ಅದನ್ನೇ ಉತ್ತರ ಕೊಡ್ತೀವಿ. ನಾವು ಹೇಳಿದ್ದೀವಿ, ಅದಾದರೂ ಕೂಡ ನನಗೆ ನಿನ್ನೆ ಅದು ಭಾಳ ಕೆಟ್ಟ ಅನಿಸ್ತು ನನಗೆ ನೋಡಿ ಪತ್ರಿಕೆಯಲ್ಲಿ ಬಂದದ್ದು. ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನೋಟಿಸ್ ಕೊಡೋಕ್ಕಿಂತ ಬಹುಶಃ ಮೊದಲೇ ಕೊಟ್ಟಿರ್ಬೋದು.
ಪಕ್ಷದ ಆದೇಶವನ್ನ ಮೀರಿ ಸಚಿವ ಸತೀಶ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಪಕ್ಷ ವಿರೋಧಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಮ್ಮ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಬಾರದು ಎಂಬರ್ಥದಲ್ಲಿ ನೋಟಿಸ್ ಅನ್ನ ಜಾರಿ ಮಾಡುವಂತ ಸಾಧ್ಯತೆ ಇದೆ. ನೋಟಿಸ್ ಕೊಡುವ ಸೂಚನೆ ಸಿಗ್ತಾ ಇದ್ದಂತೆ ಜಾರಕಿಹೊಳಿ ಅಲರ್ಟ್ ಆಗಿದ್ದಾರೆ. ನೋಟಿಸ್ ಕೊಟ್ರೆ ನಾನು ಉತ್ತರ ಕೊಡಲು ಸಿದ್ಧ ಅಂತ ಸಾಹುಕಾರ್ ಹೇಳಿರೋದು. ನೋಟಿಸ್ ದೊಡ್ಡ ವಿಷಯ ಏನಲ್ಲ, ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದೀನಿ. ನೋಟಿಸ್ ಕೊಟ್ಟರು ನಾನು ಉತ್ತರ ಕೊಡಲು ಸಿದ್ಧ ಅಂತ ಸತೀಶ್ ಅವರು ಕೂಡ ಹೇಳಿದ್ದಾರೆ. ಗಮನಿಸ್ತಾ ಇದ್ದೀವಿ, Satish Jarkiholi versus DK Shivakumar ಈ ಯುದ್ಧ ನಡೀತಾನೆ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಇಲ್ಲಿ dk shivakumar ಅವರನ್ನ ಕೆಳಗಿಳಿಸೋದಕ್ಕೆ ನಾನಾ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಅದು ಕೂಡ ಸಿದ್ದರಾಮಯ್ಯನವರ ಬಣದ ನಾಯಕರು ಕೆಪಿಸಿಸಿ ಹುದ್ದೆ ಅಧ್ಯಕ್ಷರಾಗಿದ್ದಾರೆ, ಜೊತೆಗೆ ದೊಡ್ಡ ದೊಡ್ಡ ಒಂದು ಖಾತೆಗಳನ್ನು ಕೂಡ ಅವರೇ ಇಟ್ಕೊಂಡಿದ್ದಾರೆ. ಹಾಗಾದ್ರೆ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದು ಅವರೊಬ್ಬರೇನಾ ಅನ್ನೋ ನಿಟ್ಟಿನಲ್ಲೂ ಕೂಡ ಅಸಮಾಧಾನ ಇದ್ದೇ ಇದೆ. ಯಾಕೆ ಅಂತ ಹೇಳಿದ್ರೆ ಪ್ರಮುಖವಾದಂಥ ಖಾತೆಗಳ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಅವರಿಗೆ ಕೊಟ್ಟಿದ್ದೀರಿ. ಉಳಿದವರು ಪಕ್ಷಕ್ಕಾಗಿ ದುಡ್ದಿಲ್ವಾ, ದುಡಿತಾ ಇಲ್ವಾ, ಅಂಥವ್ರಿಗೆ ಏನ್ ನ್ಯಾಯ ಅನ್ನೋ ನಿಟ್ಟಿನಲ್ಲೂ ಕೂಡ ಸಿದ್ದರಾಮಯ್ಯನವರ ಬಣ ಪ್ರಶ್ನೆಯನ್ನ ಮಾಡುತ್ತಲೇ ಬಂದಿದೆ. ಈ ನಿಟ್ಟಿನಲ್ಲಿ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ satish jarkiholi ಅವರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆಗೆ ಈಗ ನೋಟಿಸ್ ಅಸ್ತ್ರವನ್ನ ಪ್ರಯೋಗ ಮಾಡುವಂತ ಸಾಧ್ಯತೆ ಇದೆ dk shivakumar ಅಂತ ಹೇಳಲಾಗ್ತಾ ಇದೆ. ಪಕ್ಷದ ಶಿಸ್ತು ಸಮಿತಿಯಿಂದ ನೋಟಿಸ್ ನೀಡೋದಕ್ಕೆ ಡಿಕೆಶಿ ಚಿಂತನೆಯನ್ನ ಮಾಡ್ತಾ ಇದ್ದಾರಂತೆ. ಪಕ್ಷದ ಆದೇಶವನ್ನ ಮೀರಿ ಸಚಿವ ಸತೀಶ್ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ಪಕ್ಷ ವಿರೋಧಿ ಹೇಳಿಕೆಯನ್ನ ಕೊಡೋದು ಎಷ್ಟರ ಮಟ್ಟಿಗೆ ಸರಿ, ನಿಮ್ಮ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಬಾರದು ಎಂಬರ್ಥದಲ್ಲಿ ನೋಟಿಸ್ ಅನ್ನ ಜಾರಿ ಮಾಡುವಂತಹ ಸಾಧ್ಯತೆ ಇದೆ. ನೋಟಿಸ್ ಕೊಡುವ ಸೂಚನೆ ಸಿಗ್ತಾ ಇದ್ದಂತೆ ಜಾರಕಿಹೊಳಿ ಅಲರ್ಟ್ ಆಗಿದ್ದಾರೆ. ನೋಟಿಸ್ ಕೊಟ್ರೆ ನಾನು ಉತ್ತರ ಕೊಡೋದಕ್ಕೆ ಸಿದ್ಧ ಇದ್ದೀನಿ, ನೋಟಿಸ್ ದೊಡ್ಡ ವಿಷಯ ಏನಲ್ಲ, ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದೀನಿ, ನೋಟಿಸ್ ಕೊಟ್ಟರು ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿ satish jarkiholi ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.